Bethamangala SVM Power Gym ನಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಮಾಲೀಕ ಸತೀಶ್ ಅವರ ನೇತೃತ್ವದಲ್ಲಿ ರಕ್ತದಾನ ಮಾಡಿದ ಉತ್ಸಾಹಿ ಯುವಕರು, 30ಕ್ಕೂ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹ. ಬೇತಮಂಗಲದಲ್ಲಿರುವ SVM Power Gym ನಲ್ಲಿ ಮಾಲೀಕ ಹಾಗೂ ಜಿಮ್ ತರಬೇತುದಾರ ಸತೀಶ್ ಅವರ ನೇತೃತ್ವದಲ್ಲಿ ಮತ್ತು ಕೋಲಾರ ಲಯನ್ಸ್ ರಕ್ತನಿಧಿ ಕೇಂದ್ರ ಇವರ ಸಹಭಾಗಿತ್ವದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ದು, 30ಕ್ಕೂ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹವಾಗುವ ಮೂಲಕ ಶಿಬಿರವು ಯಶಸ್ವಿಯಾಗಿದೆ. ಈ ವೇಳೆ ಮಾತನಾಡಿದ ಮಾಲೀಕ ಸತೀಶ್, ನಮ್ಮ ಜಿಮ್ಗೆ ಬರುವ ಉತ್ಸಾಹಿ ಯುವಕರು ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಿದ್ದು ಇತರರಿಗೆ ಮಾದರಿಯಾಗಿದ್ದಾರೆ. 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡಿದರೆ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳುವುದರ ಜೊತೆಗೆ ಮತ್ತೊಬ್ಬರ ಜೀವ ಉಳಿಸುವ ಕಾರ್ಯ ಮಾಡದಂತಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕೋಲಾರ ಲಯನ್ಸ್ ರಕ್ತನಿಧಿ ಕೇಂದ್ರ ಆರೋಗ್ಯ ಸಿಬ್ಬಂದಿ ಮತ್ತು ಯುವಕರು ಇದ್ದರು.
ಎಲ್ರಿಗೂ ಹುಡುಗರಿಗೆ ಅವೇರ್ನೆಸ್ ಮೂಡಿಸಬೇಕು. 3 months once blood donate ಮಾಡೋದ್ರಿಂದ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಸೊ ಬ್ಲಡ್ ಡೊನೇಷನ್ ಇಟ್ಕೊಂಡಿದ್ದೀವಿ. ಸೊ ಎಲ್ಲರೂ ಬಂದು ನಮ್ಮ ಜಿಮ್ ಕ್ಲೈಂಟ್ಸ್ ಆಗಿರ್ಲಿ, ಹೊರಗಡೆ ಔಟರ್ಸ್ ಆಗಿರ್ಲಿ, ಬಂದು ಡೊನೇಟ್ ಮಾಡೋದಕ್ಕೆ ತುಂಬಾ ಧನ್ಯವಾದಗಳು. ಇನ್ನೂ ಬ್ಲಡ್ ಡೊನೇಟ್ ಮಾಡಿ ತುಂಬಾ ಜೀವ ಉಳಿಸಿ ಅಂತ ಹೇಳ್ತೀನಿ.
SVM Power Gym ಬೇತಮಂಗಲದ ಸತೀಶ್ ಅವರು ಯುವಕರಲ್ಲಿ ಒಂದು ಅವೇರ್ನೆಸ್ ಮೂಡಿಸೋಕೆ ರಕ್ತದಾನ ಮಾಡ್ಬೇಕಂತ ಮುಂದಾಗಿತ್ತು. ಅದಕ್ಕೆ ನಾವು ಲಯನ್ಸ್ ಬ್ಲಡ್ ಬ್ಯಾಂಕ್ ಕೋಲಾರ ಅವ್ರ ಜೊತೆ ಅಸೋಸಿಯೇಟ್ ಆಗಿ ರಕ್ತದಾನ ಶಿಬಿರವನ್ನು ನಡೆಸಿದ್ದೇವೆ. ಅನೇಕ ಯುವಕರು, ಬೇತಮಂಗಲ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದವನ್ನು ಹೇಳಲು ಬಯಸುತ್ತೇನೆ. ಈ ಒಂದು ರಕ್ತದಾನ ಅವಶ್ಯಕತೆ ಇರುವ ಎಷ್ಟೊಂದು ರೋಗಿಗಳಿಗೆ, 3ರಿಂದ 4 ರೋಗಿಗಳಿಗೆ ಉಪಯೋಗ ಆಗುತ್ತೆ. ಈ ತರ ಯುವಕರು ಇದರಲ್ಲಿ ಮುಂದೆ ಬಂದು ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಹಾಗೆ ನಮ್ಮ ಸತೀಶ್ ಅವರಿಗೆ ಮತ್ತು ಅವ್ರ ತಂಡದವರಿಗೆ ಧನ್ಯವಾದ.
ಇದುವರೆಗೂ ಎಷ್ಟು ಯೂನಿಟ್ ಕಲೆಕ್ಟ್ ಆಗಿದೆ?
ಇಲ್ಲಿ ತನಕ ಸುಮಾರು 20 ಯೂನಿಟ್ ಡೊನೇಟ್ ಆಗಿದೆ. ಇನ್ನ ಒಂದು 10 ಯೂನಿಟ್ ಅಷ್ಟು ಡೊನೇಷನ್ ಆಗ್ತಾ ಇದೆ.